ಒಂದ್ ದಿವಸಕ್ಕೊಂದು ನೂರ್ ನೂರೈವತ್ತು ಜನ ಆ ಕಡೆ ಕಡೆ ಓಡಾಡ್ತಾರೆ. ನಮಗೆ ವ್ಯವಸ್ಥೆ ಯಾವ್ದು ಸರಿಯಾಟಿಲ್ಲ. ಮೆಂಬರ್ ಅಂತ ಹೇಳಿ ಮೆಂಬರ್ ಬೇ ಇದು ಮಾಡ್ತಾರೆ, ನಮ್ಮ ಮಕ ನೋಡಲ್ಲ. ಅವ್ರು ಮೆಂಬರೇ ಹೇಳಿದ್ದಾರೆ, ನಿನ್ನ ಏನಕ್ಕೆ ಇದು ಮಾಡ್ತೀನಿ, ನಂದು ಕೆಲಸ ಮಾಡೋದು ಬೇಡ ನಂಗೆ. ಯಾಕಂದ್ರೆ ಇಲ್ಲಿ ನಮ್ಮ ಒಟ್ಟಾರೆ ಕಲ್ಮಕ್ಕಿ ಒಟ್ಟಾರೆ ಒಂದು ಹತ್ತು ಜನ ಪ್ರಯೋಜನ ಆಗುದು. ಒಂದು ನೀರಿನ ಟ್ಯಾಂಕ್ ಇಲ್ಲ ಸರಿಯಟ್ಟು, ನೀರು ಟ್ಯಾಂಕ್ ಇದೆ, ಒಂದು ಹತ್ತು ಜನ ಒಂದು ಇಪ್ಪತ್ತು ಮನೆ ಆಗಂತ ಟ್ಯಾಂಕಿ ಮಾಡಿದ್ದಾರೆ. ಯಾವ ಪ್ರಯೋಜನ? ಒಂದು ನೂರೈವತ್ತು ಮನೆ ಇರುವಾಗ ನೂರೈವತ್ತು ಇನ್ನೂರು ಮನೆ ಇದೆ. ಅದೆಲ್ಲ ವ್ಯವಸ್ಥೆ ಅವರು ಮಾಡಿಕೊಡ್ಬೇಕು ನಮಗೆಲ್ಲ. ನಾವು ಏನು ಓಟ್ ಹಾಕ್ತಿಲ್ಲ ಅವರಿಗೆ, ಎಲ್ಲರೂ ಓಟ್ ಹಾಕಿ ನಾವು ಗೆಲ್ಸಿಕೊಟ್ಟಿದ್ವಿ. ನಮ್ಮೂರ್ನವ್ರು ಒಬ್ಬರು ಬೇಕಂತೇಳಿ ನಾವು ಇಟ್ಟಿವಿ. ಅದೇ ಅವರೇ ಸ್ವಲ್ಪ ಹಿಂದೆ ಆಗ್ತಿದ್ದಾರಲ್ಲ, ಅದಕ್ಕೆ ಎಂತ ಮಾಡೋದು ನಾವು? ಯಾರ ಹತ್ರ ಹೇಳೋದು? ಹ ನಮ್ಮ ಪರಿಸ್ಥಿತಿ ಮೆಂಬರ್ ಹೇಳಿದ್ರೆ ಮೆಂಬರ್ ನಮ್ಮ ಮಾತು ಕೇಳಲ್ಲ. ಹ
ಈಗ ಮೂರ್ನಾಲ್ಕು ದಿನದಿಂದ ಸತತ ಮಳೆಯಿಂದ ಈಗ ಚರಂಡಿಯಲ್ಲಿ ಹೋಗೋ ನೀರೆಲ್ಲ ರೋಡಲ್ಲೇ ಬಂದು ಎಲ್ಲ ಹೊಂಡ ಗುಂಡಿ ಆಗಿದೆ ಸರ್.
ಹ ಹ ನೋಡಿ ಇಲ್ಲೇ ನೋಡಿ ಅವಸ್ಥೆ ಏನಾಗಿದೆ ನೋಡಿ. ಇವರೆಲ್ಲ ಬರ್ಬೇಕು ನೋಡಿ ನೀರಿಗೆ, ಎಲ್ಲಿ ಕೆಳಗೆ ಗೆದ್ದೆ ಹೋಗ್ಬೇಕು ನೀರ್ಲಿಕ್ಕೆ ತರ್ಲಿಕ್ಕೆ. ಮಳೆ ಬರ್ಲಿ ನೀರ್ ಬರಲ್ಲ ಸರಿಯಾಟು. ನೀರಿನ ವ್ಯವಸ್ಥೆ ಎಲ್ಲ ನಾವು ಮಳೆ ನೀರು ಉಪಯೋಗ ಮಾಡ್ಕೊಂತಿದ್ವಿ. ಹ ಮಕ್ಕಳೆಲ್ಲ ಶಾಲೆಗೆ ಹೋಗೋ ಬರೋ ಮಕ್ಕಳು, ಯಾವುದು ವ್ಯವಸ್ಥೆ ನಮಗೆ ಸರಿಯಾಗಿ ಆಗ್ತಿಲ್ಲ. ಮೆಂಬರ್ ಹತ್ರ ಹೇಳಂಗಿಲ್ಲ, ಮೆಂಬರ್ ಹೇಳಿದ್ರೆ ಲಾಸ್ಟ್ ನನ್ನ ಮಕ ನೋಡಲ್ಲ ಅವ್ರು.
ಈಗ ನೀವು ಅಧಿಕಾರಿಗಳ ಗಮನಕ್ಕೆಲ್ಲರೂ ತಂದಿದ್ದೀರಾ ಸರ್ ರಸ್ತೆ ಈ ತರ ಆಗಿ?
ಹೇಳಿ ಎಲ್ಲ ಪಂಚಾಯತ್ ಎಲ್ಲ ಹೇಳಿ ಆಗಿದೆ, ಎಲ್ಲ ಹೇಳಿ ಆಗಿದೆ, ಎಲ್ಲಿ ಆಗಿ ಅರ್ಜಿ ಎಲ್ಲ ಕೊಟ್ಟಾಗಿದೆ, ಎಲ್ಲ ವ್ಯವಸ್ಥೆ ಮಾಡಿದೆ. ಅದಂತ ಇವರೇ ವ್ಯವಸ್ಥೆಗೆ ತಲೆ ಹಾಕ್ತಿಲ್ಲ. ಇದು ಯಾರ ಹತ್ರ ನಾವು ಹೇಳೋದು? ಇಲ್ಲಿ ನಮ್ಮ ಓಟದಲ್ಲಿ ಮೆಂಬರ್ ಅವ್ರ ಹತ್ರ ಹೇಳ್ಬೇಕು, ಅವರೇ ತಲೆ ಹಾಕ್ತಿಲ್ಲ. ಅವರಿಗೂ ಹೋಗ ಬರೋ ದಾರಿ, ನಮಗಲ್ಲ, ಅವರಿಗೆ ಬರ್ಲೇಬೇಕು ಈ ದಾರಿಲಿ. ಆ ತರ ವ್ಯವಸ್ಥೆ ಇದೆ ಇಲ್ಲಿ.
ಕೆಲವು ತೋಟಗಳಿಗೆಲ್ಲ ಹೋಗ್ಬೇಕಾದ್ರೆ ದಾರಿ ಇದೇ ದಾರಿ ಆಗ್ಬೇಕು.
ಹಾ ಇದೇ ದಾರಿ ಎಲ್ಲ ತೋಟದ ಇಲ್ಲಿ ವಠಾರದಲ್ಲಿ ಕೆಳಗಡೆ ಯಾರಿಗೆ ಹೋಗುದು ಇದೇ ದಾರಿ, ಒಂದೇ ದಾರಿ, ಬೇರೆ ದಾರಿ ಇಲ್ಲ ಹೋಗ್ಲಿಕ್ಕೆ. ನಮಗೆ ಇಲ್ಲಿ ವ್ಯವಸ್ಥೆ ಸರಿಯಾಟಿಲ್ಲ ನೋಡಿ. ನಮ್ಮ ಪರಿಸ್ಥಿತಿ ನೋಡಿ ಹೇಗಾಗಿದೆ. ಹ ನೋಡಿ, ನಾನು ಅಲ್ಲಿ ಬೈಕ್ ಮೇಲ್ಗಡೆ ನಿಂತು ನಡ್ಕೊಂಡು ಬರ್ತಿದ್ದೀನಿ ಡೈಲಿ. ರಾತ್ರಿ ಹತ್ತು ಗಂಟೆ ಆಗಿದೆ. ನಾನು ಯಾಕ ಹೊಟ್ಟೆ ಬಾಡಿಗೆ ಒಂದು ಚಿಕ್ಕ ಕ್ಯಾಂಟೀನ್ ಮಾಡ್ಕೊಂಡಿದ್ದೀನಿ ನಾನು. ಹ ನಾನು ರಾತ್ರಿ ಬರತ್ತಿ ಟಾರ್ಚ್ ಹಾಕೊಂಡು ಬರೋದು, ಎಲ್ಲರೂ ಬಿದ್ದು ಗಿದ್ದಾದ್ರೆ ನಾನೇ ಸ್ವಂತ ಖರ್ಚು ಮಾಡ್ಕೊಳ್ಬೇಕು. ಹ ಯಾರತ್ರ ಇದು ಕೇಳೋದು? ಯಾರತ್ರ ಕೇಳಂಗಿಲ್ಲ. ಮೆಂಬರ್ ಹೇಳಿದ್ರೆ ಮಾಡೋಣ ಮಾಡೋಣ, ಈಗ ಎರಡು ವರ್ಷ ಮಾಡೋಣ ಅಂತ ಹೇಳಿದ್ದಾರೆ. ಹ ಆದ್ರೆ ಒಂದು ಮಾತು ಭರವಸೆ ಕೊಟ್ಟಿದ್ದಾರೆ, ನಿನ್ ಏನ್ ಕೆಲಸ ಇದೆ ಮಾಡಿಕೊಟ್ಟಿದ್ದಾರೆ. ದೇವರಿಂದ ಇಷ್ಟರ ಮಾಡ್ಲಿಲ್ಲ ಆ ಕೆಲಸ. ಹೇಳ್ಕೊಂಡಿದ್ದಾರೆ, ಧೈರ್ಯದಲ್ಲಿ ಹೇಳಿದ್ದಾರೆ, ಏನೋ ತಿಂತಿದ್ದ ಅದನ್ನ ಬಿಟ್ಟು ಓಡ್ ಬಂದು ಹೇಳಿದ್ದಾರೆ. ಹ?
ಹಾ,
ಆದ್ರೆ ಮೆಂಬರ್ ಹೆಸರು ಹೇಳಿದ್ರೆ ಅವ್ರು ಬೇಜಾರಾಗುತ್ತೆ. ಹೆಸರು ಹೇಳಂಗಿಲ್ಲ. ನಮ್ಮ ಏರಿಯಾದ ಮೆಂಬರ್,
ಒಂದು ನಿಮಿಷ. ಹಾ, ತಮ್ಮ
ನಮ್ಮ ನಮ್ಮ ಏರಿಯಾದ ಮೆಂಬರ್ ಈ ತರ ಹೇಳ್ತಿದ್ದಾರೆ ಈಗ. ಹ?
ನಿಮ್ಮ ಹೆಸರು ನಿಮ್ಮ ಹೆಸರು?
ನನ್ನ ಹೆಸರು ಶಿವಣ್ಣ ಅಂತೇಳಿ.
ಒಂದು ವಾರ ಆಯ್ತು ನೀರೆಲ್ಲ ಇಲ್ಲದೆ. ಕರೆಕ್ಟ್ ಕೆಳಗಡೆ ನೀರು ನೀರು ಮಳೆ ನೀರೇ ಬರುದು, ಇಲ್ಲಿ ನೀರು ಬರಲ್ಲ.
ಈಗ ನೀರೆಲ್ಲ ಎಲ್ಲಿಂದ ಬರ್ತಾ ಇದ್ದೀರಿ ನೀವು? ಎಷ್ಟು ದಿನ ಆಯ್ತು ಮೇಡಮ್ ಇದು ಬರ್ದೆ ನೀರು ಬರ್ದೆ?
ಬರದ ಒಂದು ವಾರ ಆಯ್ತು.
ಒಂದು ವಾರ. ಎಲ್ಲ ಯಾರಿಗೂ ಇಲ್ಲ.
ಯಾರಿಗಿಲ್ಲ ನೀರು, ಮಳೆ ನೀರು ಕುಡಿಯುದು.
ಈಗ ಅಧಿಕಾರಿಗಳ ಗಮನಕ್ಕೆಲ್ಲರೂ ತಂದಿದ್ರಾ ನೀರಿಲ್ಲ ನಮಗೆ ಕುಡಿಲಿಕ್ಕೆ ಏನಾದ್ರು ವ್ಯವಸ್ಥೆ ಮಾಡಿಕೊಡಿ ಅಂತ?
ಹಾ, ತಂದಿದ್ದೀವಿ. ಇಲ್ಲಿ ಮೆಂಬರ್ ಎಲ್ಲ ಇದ್ದಾರೆ, ಅವರ ಹತ್ರ ಹೇಳಿದ್ದು.
ಅವ್ರೇನ್ ಹೇಳ್ತಾರೆ?
ಅವರು ಮಾಡ್ತೀವಿ, ಬರ್ತಿದ್ದ ಮನೆ ಜೋರಲ್ಲ, ಎಂತ ಮಾಡುದು.
ಇದೇ ಸಾರಿ ಹಿಡ್ಕೊಂಡು ಹೊರಟು ಬನ್ನಿ, ಇದೇ ಸಾರಿ ಹಿಡ್ಕೊಂಡು ಹೊರಟು ಬನ್ನಿ.
ಇದ್ದು ಇದೇ ದಾರಿಯಲ್ಲಿ ಕಲ್ತಿದ್ದೀವಿ ನಾವು, ಇಲ್ಲಿ ಬರಕ್ಕೆ ಆಗಲ್ಲ, ಎಂತ ಇಲ್ಲ. ಕೆಲ್ಸ ಕೂಲಿ ಕೆಲಸಕ್ಕೆ ಹೋಗುದು, ನೀರು ಹೊರುದ ಕೆಲಸಕ್ಕೆ ಹೋಗುದು, ಎಂತ ಮಾಡ ಮಾಡುದಂತ ಗೊತ್ತಾಗಲ್ಲ.
ಇಲ್ಲಿ ಎಲ್ಲರೂ ಈಗ ಗದ್ದೆಯಿಂದಲೇ ನೀರು ಬರೋ ಪರಿಸ್ಥಿತಿ ಬಂದಿದೆ ನಿಮ್ದು.
ನಮ್ಮ ಹೋಟೆಲಲ್ಲಿ ಯಾವುದಿಲ್ಲ, ಕೇಳಿದ್ರು ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಇಷ್ಟರ ಯಾರು ಮಾಡಲಿಲ್ಲ.
ಇಷ್ಟುವರೆಗೆ ಎಂತ ಮಾಡ್ಲಿಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ವಾರಿಜ.